ತೃಪ್ತಿ is very transitory.
ಹ್ಮ್
ಅಂದರೆ ಯಾವುದು ಪರ್ಮನೆಂಟ್ ಅಲ್ವೇ ಅಲ್ಲ. ಫೀಲಿಂಗ್ಸ್ ಎಲ್ಲ ಪಾತ್ರಕ್ಕೋಸ್ಕರ ಮಾಡ್ತೀವಿ, ಕೆಲವು ಸರಿ ದುಡ್ಡುಗೋಸ್ಕರ ಮಾಡ್ತೀವಿ.
ಹ್ಮ್
It makes no sense. ನೀವು ಎಷ್ಟು ಒಳ್ಳೆ ಸಿನಿಮಾ ಮಾಡಿದ್ದೀರಾ, ಯಾವ ಸಿನಿಮಾಗಳು ಜನಕ್ಕೆ ಜ್ಞಾಪಕ ಇದೆ ಅಷ್ಟೇ ಮಾತ್ರ ಮುಖ್ಯ ಆಗುತ್ತೆ.
ಹ್ಮ್
ಒಂಥರ ಹೊರೈಸನ್ ಥರ, ಓ ಇಲ್ಲೇ ಸಿಕ್ಬಿಡ್ತು ಅನ್ಸುತ್ತೆ, ಅಲ್ಲಿ ಹೋದಾಗ ಅದು ಇನ್ನೂ ಎಲ್ಲೋ ಇರ್ತದೆ ಅದು. ಸರ್ ನೋಡಿ, vishnuvardhan ಹೋದ್ರು, soundarya ಹೋದ್ರು, ನೆಕ್ಸ್ಟ್ ನೀವೇನೋ ಲೆವೆಲ್ಗೂ ಹೇಳಿದಾರೆ. ದಿನ ಪೂಜೆ ಮಾಡೋರು, ಅದೊಂದು ನಂಬಿಕೆ ಇತ್ತು.
ಓಕೆ.
ದಿನ ಕರೆಸಿ ಪೂಜೆ ಮಾಡಿಸೋರು ಸೆಟ್ಟಲ್ಲಿ.
ಹಾಂ, ಸೆಟ್ಟಲ್ಲಿ
ನಾನು ನಾನು ನಾಸ್ತಿಕ ಅಲ್ಲ, ನಾನು ಆಸ್ತಿಕ. ನಾನು ನಂಗೆ ನಂಬಿಕೆ ಇದೆ, ದೇವ್ ದೇವ್ರು ನಂಬ್ತೀನಿ.
ದೇವ್ರನ್ನ ನಂಬ್ತೀರಿ.
ಏನೋ ಒಂದು ಶಕ್ತಿ ಇದೆ ಅಂತ ಅನಿಸುತ್ತೆ, ಅದು ಅದು ಆ ಫೀಲ್ ಇದೆ, ಅದು ಯಾವತ್ತೂ ಹೋಗಲ್ಲ ಅದು.
ಹ್ಮ್ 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 ಯಾ ಹ್ಮ್
ಯಾಕಂದ್ರೆ ನಮ್ಗೆ ನಮ್ಮ ಸಂಸ್ಕಾರದಲ್ಲಿ ಜನ್ರೇಷನ್ಗಳಿಂದ ಬಂದಿರೋದು. ನಮಗೆ ತುಂಬ ಆರ್ಗ್ಯುಮೆಂಟ್ಗಳು ಆಗ್ತಾ ಇರುತ್ತೆ. ಪಾಲಿಟಿಕ್ಸ್ ಸೀರಿಯಸ್ ಆಗಿದ್ರೆ ರಾಜಕೀಯಕ್ಕೆ ಎಂಟರ್ ಆಗಬೇಕು. ಸಿನಿಮಾ ಬಿಟ್ಟು ಬೇರೆ ಏನೋ ಗೊತ್ತಿಲ್ಲ.
ನೀವೊಬ್ಬ ಕಲಾವಿದರಾಗಿ, ಅಂದ್ರೆ ನೀವು ಪೋಷಕ ಕಲಾವಿದರಾಗಿ ಆರಂಭದಿಂದಲೂ ಆ ಆ ಜರ್ನಿನೇ ಮಾಡ್ಕೊಂಡು ಬಂದವರು. ಬಟ್ ನೀವು ಸಂತೃಪ್ತರಿದ್ದೀರಾ ಸರ್? ನಿಮಗೆ ತೃಪ್ತಿ ಇದೆಯಾ ನಿಮ್ಮ ಕರಿಯರ್ ಅಥವಾ ನೀವು ನಡೆದು ಬಂದ ಹಾದಿ?
ಈ ತೃಪ್ತಿ ಅನ್ನೋ ಪದಕ್ಕೆ ನನಗೆ ಅರ್ಥನೇ ಸಿಗಲ್ಲ ರೀ.
ಹ್ಮ್
ಸಂತೃಪ್ತಿ ಅಂದ್ರೆ ಹೆಂಗೆ? ಈ ತೃಪ್ತಿ is very transitory, ಅಂದರೆ ಯಾವುದು ಪರ್ಮನೆಂಟ್ ಅಲ್ವೇ ಅಲ್ಲ ಫೀಲಿಂಗ್ಸ್ ಎಲ್ಲ.
ಹ್ಮ್
ಅತೃಪ್ತಿ ತೃಪ್ತಿ ಎರಡೂ ಟೆಂಪರರಿನೇ. ಏನು ತೃಪ್ತಿ ಅಂತಂದ್ರೆ ಯಾವ ರೀತಿ ತೃಪ್ತಿ? ನಂಗೆ ತೃಪ್ತಿ ಯಾವಾಗ ಸಿಗುತ್ತೆ? ಒಂದಿನ ಹೋಗ್ತೀನಿ ಶೂಟಿಂಗ್ಗೆ, ತುಂಬ ಚೆನ್ನಾಗಿರುತ್ತೆ ಸೀನು, ಎಲ್ಲ ನಾಲ್ಕು ಜನ ಓ ತುಂಬ ಚೆನ್ನಾಗಿ ಮಾಡಿದ್ರೆ ಸೀನ್ ಚೆನ್ನಾಗಿತ್ತು ಅಂತಾರೆ, ಅದು ತೃಪ್ತಿ, ಖುಷಿ ಪಡುತ್ತೆ.
ಹ್ಮ್ ಹ್ಮ್
ನೆಕ್ಸ್ಟ್ ಡೇ ಹೋಗಿ ಎಲ್ಲ ಸೈಕಲ್ ಹೊಡೆದಾಗ ಅತೃಪ್ತಿ ಅದು. ಅಯ್ಯೋ ಏನು ತಪ್ಪು ಮಾಡಿಬಿಟ್ಟು ಇಷ್ಟು ವರ್ಷ ಕೆಲಸ ಮಾಡಿದ್ರು ಇನ್ನೂ ಯಾಕೋ ಸರಿಯಾಗಿ ಆ್ಯಕ್ಟ್ ಮಾಡೋಕ್ಕೆ ಬಂದಿಲ್ವಲ್ಲ ನನಗೆ.
ಹ್ಮ್ ಹ್ಮ್
ಇದು ಇದು ಫ್ಲಕ್ಚುಯೇಟಿಂಗ್ ಅದು. ಈ ಪರ್ಮನೆಂಟಾಗಿ ನಾನು ತೃಪ್ತಿ ಕೊಟ್ಟಿದೆ ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ. ಹೆಂಗೆ ಹೇಳ್ತೀರಾ ನೀವು ಅದು?
ಸಾಧ್ಯನೇ ಇಲ್ಲ. ಹಾಂ ಹಾಂ
It's a feeling.
Okay. ಅಲ್ಲ, ಏರು ಪೇರು ಸ್ವಲ್ಪ ಅಪ್ಸ್ ಅಂಡ್ ಡೌನ್ಸ್ ಎಲ್ಲ ಇರುತ್ತೆ. ಅದ್ರ ಆಚೆಗೆ ಓಕೆ ಓಕೆ ಹಾಂ,
ತೃಪ್ತಿ ಅಂತಂದಾಗ ನನಗೆ ಸಿನಿಮಾ ರಂಗ ನನಗೆ ಏನು ಕೊಟ್ಟಿದೆ, ಅದರಿಂದ ನಾನು ಚಿತ್ರರಂಗಕ್ಕೆ ಬಂದು ತಪ್ಪು ಮಾಡಿದ್ನಾ?
ಅದ್ರಲ್ಲಿ ತೃಪ್ತಿ.
ಇಲ್ಲ. ನಂಗೆ ಸಿನಿಮಾ ರಂಗ ಏನಾದ್ರು ಕೊಟ್ಟಿದೆಯಾ? ತುಂಬ ಕೊಟ್ಟಿದೆ.
ಹ್ಮ್ ಅಷ್ಟ್ರ ಮಟ್ಟಿಗೆ ನೀವು ಹಾಂ ಹಾಂ ತೃಪ್ತಿ.
ಆ ಆ ತೃಪ್ತಿ ಇದೆ, ಆ ತೃಪ್ತಿ ತುಂಬ ಇದೆ.
ಹಾಂ, ಓಕೆ
ನಾನು ಬೇರೆ ಬೇರೆ ಏನಾದ್ರು ಮಾಡಿದಿದ್ರೆ ಇದು ಸಿಗ್ತಾ ಇತ್ತ? ಖಂಡಿತವಾಗ್ಲೂ ಇಲ್ಲ. ಸಿನಿಮಾ ರಂಗ ನಂಗೆ ತುಂಬ ಕೊಟ್ಬಿಟ್ಟಿದೆ, ಸೊ ತುಂಬ ತೃಪ್ತಿ ಇದೆ ಅದ್ರ ಬಗ್ಗೆ.
ಓಕೆ ಓಕೆ ಕಲಾವಿದರಾಗಿ ಎಸ್ ಎಲ್ಲ ಪಾತ್ರಗಳನ್ನು ಮಾಡಿರ್ತೀರಿ. ಕೆಲವನ್ನ ಕರಿಯರಲ್ಲಿ ಕೆಲವು ಪಾತ್ರಗಳನ್ನ ನಾವು ಯಾಕೆ ಒಪ್ಕೊಂಡೆ ಅನ್ನೋ ಪ್ರಶ್ನೆಗಳು ನಿಮ್ಮನ್ನ ಕಾಡಿರ್ಬೋದು ಕೆಲವು ಸಂದರ್ಭಗಳಲ್ಲಿ.
ಹೌದು ಹೌದು,
ಕೆಲವು ಸಿನಿಮಾಗಳನ್ನ ಮಾಡಿದ್ಮೇಲೆ ರಿಗ್ರೆಟ್ಸ್ ಕೆಲವು ಸಲ ಕಾಡುತ್ತೆ, ಅದನ್ನು ಹೊರಗಡೆ ಹೇಳ್ಕೊಳಕ್ ಆಗದೆ ಇರ್ಬೋದು.
ಅದು ರಿಗ್ರೆಟ್ಸ್ ಇದ್ದೇ ಇರುತ್ತೆ, ಆಗುತ್ತೆ ಅದು.
ಹ್ಮ್ ಆ ಥರದ್ದು ನಿಮಗೆ ಭಾಳಷ್ಟು ಸಲ ಆಗಿದೆ.
ಅಲ್ಲ ಆಗುತ್ತೆ, ಸಿನಿಮಾದಲ್ಲಿ ಆಗುತ್ತೆ, ಸಿನಿಮಾದಲ್ಲಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಯಾಕಂದರೆ ಕೆಲವು ಸಾರಿ ಪಾತ್ರಕ್ಕೋಸ್ಕರ ಮಾಡ್ತೀವಿ, ಕೆಲವು ಸಾರಿ ದುಡ್ಡುಗೋಸ್ಕರ ಮಾಡ್ತೀವಿ.
ಹ್ಮ್ ಹ್ಮ್ ಆ ಥರದ ಅನಿವಾರ್ಯತೆ ಕೂಡ ಬಂದ್ಬಿಟ್ಟಿದೆ.
ಅನಿವಾರ್ಯತೆ ಬಂದೇ ಬರುತ್ತೆ. ನಾನು ಇದನ್ನೇ ನಂಬ್ಕೊಂಡ್ರೆ ನನಗೆ ಜೀವನ ಮಾಡೋಕ್ಕೆ ದುಡ್ಡು ಬೇಕು, ಸೊ ಅದು ನಾನು ತುಂಬ ಚೂಸಿಯಾಗಿ ನಾನು ಇದನ್ನೇ ಮಾಡ್ತೀನಿ ಅಂತ ಕೂತ್ಕೊಳ್ಳೋಕ್ಕಾಗಲ್ಲ ನಾನು.
ಹ್ಮ್
Because I am not a hero. ನಂಗೆ ಸಂಪಾದನೆ ಬೇಕು ಅಂದ್ರೆ ನಾನು ಕೆಲ ಹಲವಾರು ಯಾವ ಸಿನಿಮಾಗಳನ್ನು ನಾನು ತುಂಬ ಚೂಸಿಯಾಗಿ ಮಾಡ್ತೀನಿ ಅಂತ ಹೇಳೋದು ತುಂಬ ಕಷ್ಟ ಆಗುತ್ತೆ ನನಗೆ.
ಹಾಂ ಕಲಾವಿದರಾಗಿ
ತಪ್ಪುಗಳನ್ನು ಮಾಡ್ತೀವಿ, ತಪ್ಪುಗಳಾಗತ್ತೆ, ರಿಗ್ರೆಟ್ಸ್ ಇರುತ್ತೆ, ಯಾಕೆ ಮಾಡಿದೆ ಈ ಸಿನಿಮಾ ಅಂತ ಅನ್ಸೋದು ಇರುತ್ತೆ. ಬಟ್ ಬೇರೆ ದಾರಿ ಇಲ್ಲ. ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ.
ಹೌದು.
ನಾನು I take it as a profession.
ಹ್ಮ್
ನನ್ನ ಕೆಲಸ ಇದು, ನನ್ನ ಕೆಲಸ ನಾನು ಪಾತ್ರ ನಾನು ಮಾಡ್ಬರ್ತೀನಿ ಅಷ್ಟೇ.
ಅಷ್ಟೇ.
ಸಿನಿಮಾಗೆ ನಾನು ನಾನು ಏನು ಮಾಡಲಿ ಅದ್ರ ಬಗ್ಗೆ? ನಾನು ಪರ್ಸ್ನಲಾಗಿ ಆ ಸಿನಿಮಾ ಕೆಡಿಸಿದಾಗ, ಅವಿನಾಶಿನ ಸಿನಿಮಾ ಕೆಟ್ಟಿತ್ತು ಅಂದರೆ ಅವಾಗ ಆಗುವಾಗ ನೋವಿರುತ್ತೆ.
ಹಾಂ ಹಾಂ
ಅಲ್ಲಿವರೆಗೂ ನನಗೆ ಯಾವ ನೋವು ಬರೋಲ್ಲ.
ಕಲಾವಿದರಾಗಿ ನಿಮಗೆ ಸಿಕ್ಕ ಪಾತ್ರಕ್ಕೆ ನೀವು ನ್ಯಾಯ ಸಲ್ಲಿಸಿ ಅಷ್ಟೇ.
ನಾ ಅಷ್ಟೇ ನನ್ನ ಕೆಲಸ. ಇದೊಂದೇ ಜಾಗ ಅಲ್ಲ, ಈಗ ಬೇರೆ ಕೆಲಸಗಳು, ಆಫೀಸ್ ಕೆಲಸನೋ ಕಾರ್ಪೊರೇಟ್ ಕೆಲಸನೋ, ದಿನಾ ನಿಮ್ಗೆ ತೃಪ್ತಿ ಕೊಡೋ ಕೆಲಸ ಎಲ್ಲಿ ಇರುತ್ತೆ? ಓ ದಿನ ಬಾಬಾ ಏನು ಕೆಲಸ ದಿನ ಬಂದು ಆಗಲ್ವಲ್ಲ, ಯಾವತ್ತೋ ಒಂದು ದಿನ ಖುಷಿ ಕೊಡುತ್ತೆ.
ಒಂದು ಹೌದು. ಹ್ಞೂ
ಬಂದರೆ ಮಾಮೂಲಿ ರೊಟೀನ್ ಮಾಡ್ಕೊಂಡು ಹೋಗ್ತಾ ಇರ್ತೀರ.
ಹ್ಞೂ
ಯಾವುದೋ ಒಂದು ದಿನ ಕೆಲಸ ಏನೋ ಒಂದು ಏನೋ ನಿಮ್ಗೆ ತೃಪ್ತಿ ಆದಂಥ ಒಂದು ಸಿಕ್ತು, ಅವತ್ತು ಖುಷಿಯಾಗಿರ್ತೀರ. ಆಯ್ತಾ? ಆ ಪ್ರಕಾರ ನೆಕ್ಸ್ಟ್ ಡೇಯಿಂದ ತಿರ್ಗಿ ಆಯ್ತಾ ಆ ಪ್ರಕಾರ ನಮ್ಮ ಮಾಮೂಲಿ ನಮ್ಮ ಕೆಲಸ ನಡ್ಕೊಂಡು ಹೋಗ್ತಾ ಇರ್ತದೆ. ಮನಾಟನಸ್ ಆಗಿ ಆಗಿರ್ಬೋದು ಅಥವಾ ನಾ ಕೆಲಸ ಎಲ್ಲ ಎಲ್ಲರ ಹತ್ರದ ಎಲ್ಲ ಒಂದು ಕಡೆ
ನಿಮ್ಮ ಕರಿಯರಲ್ಲಿ ಒಂದು ಅಂದಾಜು ಒಂದು ಫೋರ್ ಹಂಡ್ರೆಡ್ ಪ್ಲಸ್ ಸಿನಿಮಾ ಮಾಡಿದ್ದೀರ ಅನ್ಸುತ್ತೆ ಸರ್.
ಆಗಿದೆ.
ನನಗೆ ನಂಬರ್ಸ್ ಎಕ್ಸಾಕ್ಟಾಗಿ ನನಗೆ ಕೌಂಟ್ ಮಾಡೋಕ್ಕಾಗಲ್ಲ.
ಆಗಿದೆ ಆಗಿದೆ. ನಾನು ನಾನು ನನ್ನ ನಾನು ಕೌಂಟ್ ಮಾಡ್ಕೊಂಡಿಲ್ಲ ನಾನು ನಾ ಆಗಿದೆ ಅಂತ ಆಗಿದೆ.
ಫೋರ್ ಹಂಡ್ರೆಡ್ ಪ್ಲಸ್ ಅಂತ, ಫೋರ್ ಹಂಡ್ರೆಡ್ ಪ್ಲಸ್ ಅಂತ ನನಗೆ ಸಿಕ್ಕಿರೋ ಮಾಹಿತಿ. ಹಾಂ,
ಬಟ್ ನಾನು ನಾನು ಅದ್ರ ಬಗ್ಗೆ ನಾನು ಸ್ಟ್ಯಾಟಿಸ್ಟಿಕ್ಸ್ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಂಡಿಲ್ಲ.
ತಲೆ ಕೆಡಿಸ್ಕೊಳ್ಳೋದು.
ನಾನು it makes no sense. ನೀವು ಎಷ್ಟು ಒಳ್ಳೆ ಸಿನಿಮಾ ಮಾಡಿದ್ದೀರಾ, ಯಾವ ಸಿನಿಮಾಗಳು ಜನಕ್ಕೆ ಜ್ಞಾಪಕ ಇದೆ ಅಷ್ಟೇ ಮಾತ್ರ ಮುಖ್ಯ ಆಗುತ್ತೆ.
ಹ್ಞೂ ಓಕೆ
ಸೊ ಎಷ್ಟು ನಂಬರ್ ಸಿನಿಮಾ ಮಾಡಿದ್ರೆ ಬರ್ಕೊಂಡು ಕೂತ್ಕೊಳ್ಳೋಕ್ಕೆಲ್ಲ ಅದಕ್ಕೆಲ್ಲ it makes no sense.
Okay but still ಎಲ್ಲವನ್ನು ಪಕ್ಕಕ್ಕಿಟ್ಟು ಒಂದು ಒಂದು ಎರಡು ಯಾವುದೋ ಇರ್ಬೋದು ಪಾತ್ರಗಳು ನಿಮಗೆ. ಎಸ್, ನನಗೆ ಯಾವಾಗಲೂ ಓ ಈ ಥರದ್ದೊಂದು ಕ ನನ್ನ ಕರಿಯರಲ್ಲಿ ಈ ಕೆಲವು ಪಾತ್ರಗಳನ್ನು ಮಾಡಿದೆ
ಅದು ತೃಪ್ ಅದು ಅದೇನು ಗೊತ್ತಾ, ಅದು ಇವಾಗ ಮಾಡಿದಿರೋ ಪಾತ್ರಗಳು ತೃಪ್ತಿಗಳು ಸಿಕ್ಕಿದೆ ಕೆಲವೆಲ್ಲ, ಆದರೂ ಇನ್ನೂ ಸಿಕ್ಕಿಲ್ಲ ಅಂತಲೇ ಅನಿಸುತ್ತೆ.
<laughs>
ಅದು ಇನ್ನೊಂದು ಯಾವುದೋ ಒಂದು ಒಳ್ಳೆ ಪಾತ್ರ ಸಿಗುತ್ತೆ ಎಲ್ಲದಕ್ಕಿಂತ ಮೀರಿ ಅಂತ ಅದೇ ಅದೇ ಫೀಲಿಂಗ್ ಇರ್ತದೆ ಯಾವಾಗಲೂ.
ಅದಕ್ಕಿಂತ ಬೆಟ್ರ್. ಹಾಂ, ಓಕೆ.
ಅಂದರೆ ನಾನು ಓ ನಂಗೆ ಅಲ್ಲಿ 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 ಹೋ ಅಲ್ಲಿ ಅಲ್ಲಿ ಹೋದ್ಬಿಟ್ರೆ ಸಾಕು ನನಗೆ, ಆ ರೀಚ್ ಆಗ್ಬಿಟ್ರೆ ಸಾಕು ಅಂತ ಅಲ್ಲಿ ಜಾಗ ಯೋಚನೆ ಮಾಡ್ತಿರ್ತೀವಿ. ಆ ರೀಚ್ ಆದಾಗ ಇನ್ನು ಸ್ವಲ್ಪ ಮುಂದೆ ಹೋಗೋಣ ಅನಿಸ್ತಾ ಇರುತ್ತೆ.
ಹ್ಞೂ
ಒಂಥರ ಹೊರೈಸ ಅಂತಾರ, ಓ ಇಲ್ಲೇ ಸಿಕ್ಬಿಡ್ತು ಅನ್ಸುತ್ತೆ. ಅಲ್ಲಿ ಹೋದಾಗ ಅದು ಇನ್ನೂ ಎಲ್ಲೋ ಇರ್ತದೆ ಅದು. ಹಾಗೆ ನಮಗೂ ನಮ್ಮ ತೃಪ್ತಿನೂ ಹಾಗೆ.
<laughs>
ತುಂಬ ತೃಪ್ತಿ ಸಿಕ್ಬಿಟ್ರೆ ಕಲಾವಿದ ಸತ್ತೋಗ್ತಾನೆ. ಅತೃಪ್ತವಾಗಿದ್ದರೆ ಜೀ ನಮ್ಮ ಜೀವ, ಕಲಾವಿದನ ಜೀವ ಅಲೈವಾಗಿರುತ್ತೆ. We are alive if you are not satisfied with what you are doing.
ಹಾಂ, that's what.
ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕರೆ ಅಲ್ಲಿಗೆ ಎಂಡ್ ಆಗ್ಬಿಡ್ತೀವಿ.
ಅಲ್ಲಿಗೆ ಎಂಡ್ ಅಂತ. ಸಿ, ಆ ತುಡಿತ ಹುಡುಕಾಟ ಇರಲೇಬೇಕು.
ಆ ತುಡಿತ ಹಸಿವಿಲ್ಲ, ಹಸಿವು ಹೋಗಬಾರ್ದು.
ಹಸಿವಿದ್ರೆ ಹುಡುಕಾಟ ಇದ್ದೇ ಇರುತ್ತೆ.
ಹೌದು, ಇಲ್ಲ ಅಂದ್ರೆ ಹಸಿವು ಹೋಗಬಾರ್ದು.
ನಾನು ಆಗಲೇ ಈ ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ. ನೀವು ಆಪ್ತ ಮಿತ್ರದಲ್ಲಿ ಮತ್ತು ಆಪ್ತರಕ್ಷಕದಲ್ಲಿ ಆ ಪಾತ್ರ ಮಾಡ್ತೀರಿ, ಆಗ ಬಹಳ ಚರ್ಚೆ ಆಗುತ್ತೆ ಸರ್, ನಿಮಗೆ ಗೊತ್ತು. ನಾಗವಲ್ಲಿ ಪಾತ್ರ ಮಾಡಿ ಸೌಂದರ್ಯ ಅವರು ದುರಂತ ಅಂತ್ಯ ಆದರು, ಆಪ್ತರಕ್ಷಕ ಆದ ತಕ್ಷಣನೇ vishnuvardhan ಅವರು ಹೋದ್ರು ಅನ್ನೋದ್ರ ಬಗ್ಗೆ ಈ ಥರದನ್ನ you believe, ನೀವು ನಂಬ್ತೀರಾ?
ಇನ್ನೂ ಇಲ್ಲ ನಂಬಲ್ಲ, ಮೀನಿಂಗ್ಲೆಸ್ ಅವೆಲ್ಲ.
ಓಕೆ.
ನನಗೂ ಭಾಳ ಜನ ಹೇಳಿದ್ರು, ಅದು ಅದು ತುಂಬ ನಡೀತು. ಯಾರೋ ನಂಗೆ ಶಾಸ್ತ್ರ ಹೇಳೋರು ಹೇಳ ಸರ್ ನೋಡಿ vishnuvardhan ಹೋದರು, ಸೌಂದರ್ಯ ಹೋದರು, ನೆಕ್ಸ್ಟ್ ನೀವೇನೋ ಲೆವೆಲ್ಗೂ ಹೇಳಿದ್ದಾರೆ ನನಗೆ.
ಹಾಂ, ಅದ್ರ ಬಗ್ಗೆ ಹಾಂ ಹಾಂ ಓಕೆ, ನೀವು ನಂಬಲ್ಲ.
ಅದೆಲ್ಲ ಅದೆಲ್ಲ ಹೇಳಿದ್ದಾರೆ ನನಗೆ, ಆ ಪೂಜೆ ಮಾಡಿಸಿ ಹೋಮ ಮಾಡಿಸಿ ಅಂತೆಲ್ಲ. ಇಲ್ಲ, ಈಗ ಮೊದಲನೇ ಪಿಕ್ಚರ್ ಮಾಡಿದವರು ಆ ಮಣಿಚಿತ್ರತಾಳ್ ಮಾಡಿದವರು ಎಲ್ಲರೂ ಚೆನ್ನಾಗಿದ್ದಾರಲ್ಲ,
ಹ್ಞೂ ಕರೆಕ್ಟ್.
ನಾವ್ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು?
ಚಂದ್ರಮುಖಿ ಮಾಡಿದ್ದು ರವಿ ರಜನಿಕಾಂತ್ ಅಂಡ್ ಇಡೀ ಟೀಮ್ ಚೆನ್ನಾಗೇ ಇದೆ.
ಚೆನ್ನಾಗಿದೆಯಲ್ಲ ಅವೆಲ್ಲ.
I don't believe.
ನಿಮಗೆ ಶೂಟಿಂಗ್ ಹಂತದಲ್ಲಿ ಏನೂ ಆ ಥರದ ಅನುಭವಗಳು ಕೂಡ ಆಗಿಲ್ಲ.
ಯಾವ ಅನುಭವನೂ ಇಲ್ಲ, ಯಾವ ಅನುಭವನೂ ಆಗಿಲ್ಲ.
ಹಾಂ
ದಿನ ಪೂಜೆ ಮಾಡೋರು, ಅದೊಂದು ನಂಬಿಕೆ ಇತ್ತು.
ಓಕೆ.
ದಿನ ಕರೆಸಿ ಪೂಜೆ ಮಾಡಿಸೋರು ಸೆಟ್ಟಲ್ಲಿ, ರೆಗ್ಯುಲರ್ ಪೂಜೆ ಮಾಡಿಸೋರು.
ಹಾಂ, ಸೆಟ್ಟಲ್ಲಿ. ಹ್ಞೂ ಹ್ಞೂ ಓಕೆ.
ಅದನ್ನು ನಮ್ಗೆ ಪೂಜೆ ಅಫ್ಕೋರ್ಸ್ ನಾವು ನಾನು ನಾನು ನಾಸ್ತಿಕ ಅಲ್ಲ, ನಾನು ಆಸ್ತಿಕ. ನಾನು ನಂಗೆ ನಂಬಿಕೆ ಇದೆ, ದೇವ್ ದೇವ್ರು ನಂಬ್ತೀನಿ.
ದೇವ್ರನ್ನ ನಂಬ್ತೀರಿ, ತೀರಾ ಈ ಥರ ಮೂಢನಂಬಿಕೆಗಳನ್ನ ನಂಬಲ್ಲ, ದೇವ್ರನ್ನ ನಂಬ್ತೀರಿ.
ಬಟ್ ಎಲ್ಲ ಅತಿರೇಕ ಇಲ್ಲ ಇಲ್ಲ ನಂಗೆ ನಂಬಿಕೆ ಇಲ್ಲ, ಮೂಢನಂಬಿಕೆ ಇಲ್ಲ. ನಂಬ್ತೀನಿ, ಅದು ನನ್ನ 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 ಸಂಸ್ಕಾರದಲ್ಲಿದೆ, ಅದು ನನಗೆ ಬಂದಿರೋದು ಅದು.
ಹ್ಞೂ ಓಕೆ.
ಬಟ್ ನಾನು ಮೂಢನಂಬಿಕೆ ಅಲ್ಲ, ಅದೆಲ್ಲ ನನಗೆ ಅದು ಭಾಳ ಮೀನಿಂಗ್ಲೆಸ್ ಅವೆಲ್ಲ.
ಹ್ಞೂ ಹ್ಞೂ
ಅದೆಲ್ಲ ಆಗುತ್ತೆ. ನಾನು ದೇವರು ಅಂತಂದರೆ ನಾನು ದಿನ ಆ ಥರ ನಾನು ತೀರಾ ಅದನ್ನೇ ಇಪ್ಪತ್ನಾಲ್ಕು ಗಂಟೆ ತಲೆ ಕೆಡಿಸ್ಕೊಂಡು ದೇವ್ರಿಗೆ ಇವರು ಅಂತ ಅನ್ನೋನು ಅಲ್ಲ.
ಹ್ಞೂ
ಹೋಗ್ತೀನಿ ದೇವಸ್ಥಾನಕ್ಕೆ, ಅದು ಅಷ್ಟಕ್ಕಷ್ಟೇ,
ಹಾಂ ಓಕೆ. ಎಷ್ಟು ನಂಬಬೇಕು? ಹಾಂ.
ಎಷ್ಟು ಅಷ್ಟೇ ಅಷ್ಟೇ ಅಷ್ಟೇ. ನಾನು ತೀರಾ ಅದನ್ನು ತುಂಬ ತಲೆಗೆ ಅದೆಲ್ಲ ಹಾಕ್ಕೊಳ್ಳೋದಿಲ್ಲ, ಅದೆಲ್ಲ ಮಾಡಬೇಕು, ಮಾಡ್ತೀವಿ ಅಷ್ಟೇ.
ಹ್ಞೂ
ಒಂದು ನಂಬಿಕೆ ಇದೆ, ಇದನ್ನೆಲ್ಲ ಏನೋ ಒಂದು ಶಕ್ತಿ ಇದೆ ಅಂತ ಅನಿಸುತ್ತೆ, ಅದು ಅದು ಆ ಫೀಲ್ ಇದೆ, ಅದು ಯಾವತ್ತೂ ಹೋಗಲ್ಲ ಅದು.
ಹ್ಞೂ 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 ಯಾ ಹ್ಞೂ
ಯಾಕೆಂದ್ರೆ ನಮ್ಮ ನಮ್ಮ ಸಂಸ್ಕಾರದಲ್ಲಿ ಜನ್ರೇಷನ್ಗಳಿಂದ ಬಂದಿರೋದು ನಮಗೆ.
ಹ್ಞೂ
ಅದು ದಿಢೀರಂತ ಜೀನ್ಸಲ್ಲಿದೆ, ಅದನ್ನು ಹೋಗಿ ತೆಗ್ಸೋಕೆ ತೆಗಿಯೋಕ್ಕಾಗಲ್ಲ ನಾವು. ಮತ್ತು ನನಗೆ being a Hindu I believe that ಅಷ್ಟೇ. ನನ್ನ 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 ನಾನು ನಾನು ನಂಬ್ತೀನಿ ಅದನ್ನು ಅಷ್ಟೇ.
ನಿಮ್ಮ ಕುಟುಂಬದ ಹಿನ್ನೆಲೆ ಏನು ಸರ್? ಅಂದರೆ ಈಗ ಯಳಂದೂರಲ್ಲಿ ಇದ್ರಿ ಅಲ್ಲ ನೀವು, ನಿಮ್ಮ ತಂದೆ ತಾಯಿ, ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ನೀವು?
ಹ್ಞೂ ನಾವು ಒಟ್ಟು ನಮ್ಮ ಕುಟುಂಬದಲ್ಲಿ ಆರು ಜನ ಮಕ್ಕಳು.
ಮಕ್ಕಳು?
ನಾನು ಕೊನೆಯವನು.
ಓಕೆ
ಇಬ್ಬರು ಅಕ್ಕಂದರು ನನಗೆ, ಮೂರು ಜನ ಅಣ್ಣಂದರು, ಎಲ್ಲ ಇಲ್ಲೇ ಇದ್ದಾರೆ. ಒಬ್ಬರು ಅಕ್ಕ ಹೋಗ್ಬಿಟ್ರು ಕ್ಯಾನ್ಸರಿಂದ.
ಓಕೆ.
ಎಲ್ಲರೂ ಬೆಂಗಳೂರಿನಲ್ಲೇ ಇದ್ದೀವಿ,
ಅಷ್ಟು ಐದು ಜನ ನೀವು ಬೆಂಗಳೂರಲ್ಲೇ ಇದ್ದೀರಾ?
ಬೆಂಗಳೂರಲ್ಲೇ ಇದ್ದೀವಿ. ಎಲ್ಲ ಬೇರೆ ಬೇರೆ ಕಡೆ ಇದ್ರೆ ಎಲ್ಲ ಬಂದು ಬೆಂಗಳೂರು ಸೆಟ್ಲ್ ಆಗಿಬಿಟ್ಟಿದ್ದಾರೆ. ಒಬ್ಬ ಹಾಂಗ್ಕಾಂಗಲ್ಲಿದ್ದಾನೆ, ಅವನು ಬ್ರಿಟಿಷ್ ಸಿಟಿಸನ್ ಅವನು ಅವನು ಪ್ರೈವೇಟ್ ಬ್ಯಾಂಕರ್ ಅವನು.
ಓಹೋ ಓಹೋ ಹೋ ಓಕೆ ಓಕೆ
ಅವನು is a C O of a Swiss bank ಅವನು, vice chairman of Swiss bank.
okay.
Safra Sarasin ಅನ್ನೋ ಸ್ವಿಸ್ ಬ್ಯಾಂಕ್ ವೈಸ್ ಚೇರ್ಮನ್ ಅವನು ಸ್ವಿಟ್ಜರ್ಲ್ಯಾಂಡ್ಗೆ.
ಹೌದಾ? ಓಕೆ. ಅಂದರೆ ಯಂಗರ್ ಬ್ರದರ್, elder brother.
ಸೊ ನನಗೆ ಎಲ್ಡರ್ ಬ್ರದರ್, ನನಗೆ ನೆಕ್ಸ್ಟ್ ನನ್ನ Brother ಅವನು.
Okay
He lives in Hong Kong, but he travels all over the world.
okay. ಹ್ಞೂ ಹ್ಞೂ
ಅವನು ಬಂದ್ಬಿಡ್ತಾನೆ ಬೆಂಗಳೂರಿಗೆ ಮೋಸ್ಟ್ಲಿ, ಶಿಫ್ಟ್ ಆಗ್ತಾನೆ ಅವನು.
ಶಿಫ್ಟ್ ಆಗ್ತಾರೆ. ಹಾಂ ಹಾಂ ಎಲ್ಲರೂ ಬೆಂಗಳೂರಲ್ಲಿ.
ಎಲ್ಲ ಬೆಂಗಳೂರಿನಲ್ಲೇ ಇದ್ದೀವಿ.
ನಿಮ್ಮ ತಂದೆ ಏನು ಮಾಡ್ತಿದ್ರು ಸರ್?
ಅಂತಂದೆ advocate. He was a he's a B A L B L from Madras University as an advocate.
ಹಾಂ ಹಾಂ Okay. ತಾಯಿ ಹೌಸ್ ವೈಫ್ ಇದ್ರೆ?
ತಾಯಿ ಹೌಸ್ ವೈಫು.
ಬಟ್ ನೀವು ಸಿನಿಮಾ ಅಥವಾ ನಟನೆ, ರಂಗಭೂಮಿ ಈ ಕಡೆ ಬಂದಾಗ ನಿಮ್ಮ ಕುಟುಂಬದಲ್ಲಿ ಏನಿತ್ತು?
ತುಂಬ ಸಪೋರ್ಟ್ ಮಾಡಿದ್ರು, ಯಾರೂ ಬೇಜಾರು ಮಾಡ್ಕೊಳ್ಳಿಲ್ಲ.
ತಂದೆ?
ಎಲ್ಲರೂ ಹೋಲ್ ಫ್ಯಾಮಿಲಿ, ನಮ್ಮ ಬ್ರದರ್ಸು, ನಮ್ಮ ಸಿಸ್, ನಮ್ಮ ತಂದೆ, ನಮ್ಮಮ್ಮ ಎಲ್ಲರೂ, ನಮ್ಮ ಅಣ್ಣಂದರು ಪರ್ಟಿಕ್ಯುಲರ್ಲಿ ಎಲ್ಲ ಸಪೋರ್ಟ್ ಮಾಡಿದ್ರು.
ಹ್ಞೂ ಓಕೆ. ಹ್ಞೂ
ಎಲ್ಲರೂ ಕಷ್ಟ ಆಗಿರೋದು ನನಗೆ, ಎಲ್ಲ ಸಪೋರ್ಟ್ ಮಾಡಿದ್ರು. ಯಾರು ಬೇಡ ಅಂದಿಲ್ಲ, ಏನು ಮಾಡ್ತೀಯೋ ಮಾಡು ಅಂತ.
ಓಕೆ.
ಕೊನೆಯವನು ಬೇರೆ, ಸ್ವಲ್ಪ ಎಲ್ಲರಿಗೂ ಪ್ರೀತಿ ಜಾಸ್ತಿ ಕಡೆ ಕೊನೆಯವನು ಅಂತ ಎಲ್ಲರೂ ಮಾಡು ಅಂತ ಬಿಟ್ಬಿಟ್ರು.
ಹ್ಞೂ ನಿಮ್ಮ ಮನೆ. ಹಾಂ ಓಕೆ. ಸೊ ಹಾಗಾಗಿ ಬಹುಶಃ ನಿಮಗೆ ಸಿನಿಮಾ ರಂಗದಲ್ಲಿ ಇಷ್ಟು ದೊಡ್ಡ ಜರ್ನಿ ಮಾಡೋದಕ್ಕೆ ಸಾಧ್ಯ ಆಯ್ತು ಅಂತ ಅನ್ಸುತ್ತೆ, ಆ ಸಪೋರ್ಟ್.
ಖಂಡಿತವಾಗಲು ಹೌದು, ಸಪೋರ್ಟ್ ಇತ್ತು, ಚೆನ್ನಾಗಿ ಸಪೋರ್ಟ್ ಇತ್ತು, ತುಂಬ ಸಪೋರ್ಟ್ ಇತ್ತು ಮನೆಯಲ್ಲಿ.
ಹ್ಞೂ ಹ್ಞೂ
ಅದರಿಂದನೇ ಸಾಧ್ಯ ಆಗಿದ್ದು.
ಸಿನಿಮಾ ಹೊರತಾಗಿ ನಿಮ್ಮ ಆಸಕ್ತಿ ಬೇರೆ ಏನು ಸರ್? ಅಂದರೆ ಸಿನಿಮಾ ಬಿಟ್ಟು
ಓದ್ತೀನಿ, ಪುಸ್ತಕ ಓದ್ತೀನಿ, ಟ್ರಾವೆಲ್ ಮಾಡ್ತೀನಿ ಸಿಕ್ಕಾಪಟ್ಟೆ.
ಟ್ರಾವೆಲಿಂಗ್ ತುಂಬ ಇಷ್ಟನಾ?
ನಾನು ತುಂಬ ಇಷ್ಟ, ತುಂಬ ಟ್ರಾವೆಲ್ ಅಂದರೆ ಎಲ್ಲ ಕಡೆನೂ ಹೋಗ್ತಾ ಇರ್ತೀವಿ.
ಓಕೆ. ಹ್ಞೂ ಯಾವುದು ತುಂಬ ಹೆಚ್ಚು ಇಷ್ಟಪಡೋದು ನಿಮ್ಮ ಫೇವ್ರೇಟ್?
ಇಂಗ್ಲೆಂಡ್ ನನ್ನ ಮಗನಿಗೆ ಫೇವರೇಟು, ಅದು ನನ್ನ ಇಂಗ್ಲೆಂಡ್ ನನಗೆ ಫೇವರೇಟು.
ಓಕೆ. ಹಾಂ
ನನಗೂ ತುಂಬ ಇಷ್ಟ, ನನ್ನ ಮಗನಿಗೂ ತುಂಬ ಇಷ್ಟ.
ಹಾಂ
ಪ್ರತಿ ವರ್ಷವೂ ಹೋಗ್ತೀವಿ ಇಂಗ್ಲೆಂಡ್ಗೆ. ಒಂದು ಒಂದು ಹತ್ತು ವರ್ಷದಿಂದ, ಎಂಟು ಹತ್ತು ವರ್ಷದಿಂದ ಎವ್ರಿ ಇಯರ್ ಹೋಗ್ತಿದ್ದೀವಿ.
ಓಕೆ.
ಒಂದು ಇಪ್ಪತ್ತೈದು ದಿನ ಎಲ್ಲ ಕಡೆ ಯುರೋಪ್ ಹೋಗ್ತೀವಿ, ಎಲ್ಲ ಕಡೆನೂ ಹೋಗ್ಬರ್ತೀವಿ, ಟ್ರಾವೆಲಿಂಗ್ ಮಾಡ್ತೀವಿ.
ಹ್ಞೂ
ಇಲ್ಲ ಇಲ್ಲೇ ಇದ್ದರೂ ಎಲ್ಲರೂ ಆಚೆ ಹೋಗ್ತೀವಿ, ಅದು ರೆಸಾರ್ಟ್ಕೋ ಪಸಾರ್ಟ್ಕೋ ಅದು ಇದು ಎಲ್ಲ ಹೋಗ್ತಾ ಇರ್ತೀವಿ.
ಓಕೆ.
ಟ್ರಾವೆಲಿಂಗ್ ತುಂಬ ಇಷ್ಟಪಡ್ತೀವಿ, ಕಾರಲ್ಲಿ ಹೋಗಿ ಬರ್ತೀವಿ ನಾವು, ಜರ್ನಿ ಮಾಡ್ತೀನಿ.
ಹ್ಞೂ
ಅದು ಬಿಟ್ಬಿಟ್ರೆ ಟಿ ವಿ ನೋಡ್ತೀನಿ, ಸಿನಿಮಾಗಳು ನೋಡ್ತೀನಿ ಮನೆಯಲ್ಲಿ.
ಮನೇಲಿದ್ದರೆ ಶೂಟಿಂಗ್ ಇಲ್ಲ ಅಂದಾಗ ಮನೇಲೇ ಇರ್ತೀರಾ ಆಲ್ಮೋಸ್ಟು?
ಶೂಟಿಂಗ್ ಇಲ್ಲಿ ಮನೆ ನಾನು ನೋಡಿದ್, ನಾನು ಎಲ್ಲೂ ಹೋಗಲ್ಲ ಮನೆ.
ಹ್ಞೂ
ತುಂಬ ನಾನು ಎಲ್ಲೂ ಆ ಫಂಕ್ಷನ್ಗಳಿಗೂ ಜಾಸ್ತಿ ಹೋಗಲ್ಲ, ಯಾವುದಕ್ಕೂ ಹೋಗಲ್ಲ ನಾನು, ಅಟೆಂಡ್ ಮಾಡಲ್ಲ ಕಡಿಮೆ.
ಹ್ಞೂ ಹ್ಞೂ ಓಕೆ. ಹೌದು, ನೀವೆಲ್ಲೂ ಕಾಣಿಸ್ಕೊಳ್ಳೋದು ಕಡಿಮೆ.
ಒಂದು ನಾ ನಾನು ಕಾಣಿಸ್ಕೊಳ್ಳೋದಿಲ್ಲ.
ಹ್ಞೂ
ನಾನು ಆಯಿತು ನನ್ನ ಸಿನಿಮಾಗಳು ನೋಡ್ಕೊಂಡು ಕೂತಿರ್ತೀನಿ.
ಹ್ಞೂ
ಜೊತೆ ನನ್ನ ಮಗನ ನೋಡ್ಕೋಬೇಕು ನಾನು, ಜೊತೆಗೆ ನನ್ನ ಮಗನ ಜೊತೆ ಇರ್ಬೇಕು ನಾನು. ಸೊ ಹೆಚ್ಚಿಗೆ ನಾನು ಓಡಾಟ ಕಡಿಮೆ ನನಗೆ.
ಕರೆಕ್ಟ್.
ಆ ಥರ ಮೊದಲ ಥರ ನಾನು ಸೋಷಿಯಲೈಸ್ ಮಾಡ್ಕೊಳ್ಳೋದೆಲ್ಲ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಈಗ ಅದೆಲ್ಲ ನಾನು ಪಾರ್ಟಿ ಗೀರ್ಟಿಗಳೆಲ್ಲ ನನಗೆ ಇಷ್ಟ ಆಗಲ್ಲ, ಎಲ್ಲೂ ಹೋಗಲ್ಲ. ನನಗೆ ಯಾವ ಅಭ್ಯಾಸನೂ ಇಲ್ಲ ಈಗ ಸದ್ಯಕ್ಕೆ. ಸೊ ಅದರಿಂದ ಯಾರು ಮಾಡಲ್ಲ.
ಚಿತ್ರರಂಗದಲ್ಲಿ ಇದ್ದು ಯಾವ ಅಭ್ಯಾಸ ಇಲ್ಲ ಅನ್ನೋದು ಇದೆಯಲ್ಲ, ಆ ಆ, ಅಲ್ಲ ಅದನ್ನು ಅಪರೂಪ ಸರ್ ಅದು.
ಇತ್ತು, ಇಲ್ಲ ಅಂತ ಹೇಳ್ತೀನಿ, ಎಲ್ಲ ಇತ್ತು, ಎಲ್ಲವನ್ನು ಬಿಟ್ಟೆ. ಹ್ಞೂ ಅப்புறம் ಎಲ್ಲವನ್ನು ಬಿಟ್ಟೆ, ಎಲ್ಲ ಇತ್ತು, ಎಲ್ಲವೂ ಇತ್ತು, ಎಲ್ಲವನ್ನು ಬಿಟ್ಟೆ.
ಕೆಲವರು ಅದನ್ನ ಲಿಮಿಟಲ್ಲಿ ಇಟ್ಕೋತಾರೆ, ಕೆಲವರು ಅದನ್ನ ಜಾಸ್ತಿ ಮಾಡ್ಕೋತಾರೆ.
ನಾನು ಲಿಮಿಟಲ್ಲೇ ಇದ್ದೆ, ಒಂದು ಲಿಮಿಟಲ್ಲೇ ಇದ್ದೆ. ಒಂದು ಪಾಯಿಂಟ್ ಆದಮೇಲೆ ಎಲ್ಲ ಸಾಕು ಅನ್ನಿಸ್ತು, ಬಿಟ್ಬಿಟ್ಟೆ. ಅರ್ಥ ಇಲ್ಲ ಅದಕ್ಕೆ. Stopped enjoying. So I said ಆಯಿತು, ಸುಮಾರು ಸುಮಾರು ವರ್ಷಗಳಾಗೋಯ್ತು, ಏಳೆಂಟು ವರ್ಷ ಆಗೋಯ್ತು.
ಹೌದಾ? ಓಕೆ. ನಿಮ್ಮ ಮನೆಯಲ್ಲೇ ಈಗ ಒಬ್ಬರು ಪೊಲಿಟಿಷಿಯನ್ ಇದ್ದಾರೆ, ಬಟ್ ಮನೇಲಿ ಏನು ಡಿಸ್ಕಷನ್ಸ್ ಆಗುತ್ತೆ ಏನಾದ್ರು ಅಷ್ಟೇ?
ಸಿನಿಮಾಗಳ ಬಗ್ಗೆ ಮಾತಾಡ್ತೀವಿ, ಸಿನಿಮಾ ಮಾತಾಡ್ತೀವಿ, ರಾಜಕೀಯನೂ ಮಾತಾಡ್ತೀವಿ.
ಹ್ಞೂ
ಅಂದರೆ ಜನರಲ್ಲ ಮಾತಾಡ್ತೀವಿ, ಪಕ್ಷಗಳ ಬಗ್ಗೆ ಎಲ್ಲ ಅದಲ್ಲ, ಜನರೆಲ್ಲ ಮಾತಾಡ್ತೀವಿ.
ಹ್ಞೂ ಇಲ್ಲ. ಹ್ಞೂ
ಸಿನಿಮಾ ಬಗ್ಗೆ, ಜನರಲ್ ವಿಚಾರಗಳ ಬಗ್ಗೆ. ಅವಳು ತುಂಬ ತಿಳ್ಕೊಂಡಿದ್ದಾಳೆ, ತುಂಬ ಓದಿದ್ದಾಳೆ, ಸಿಕ್ಕಾಪಟ್ಟೆ ಓದ್ಕೊಂಡಿದ್ದಾಳೆ ಅವಳು.
ಹೌದು ಹೌದು ಹೌದು.
ಸೊ ವಿಚಾರಗಳು ತುಂಬ ಇದೆ ಮಾತಾಡೋದಕ್ಕೆ, ತುಂಬ ಆರ್ಗ್ಯುಮೆಂಟ್ಗಳು ಆಗ್ತಾ ಇರುತ್ತೆ.
ಓಕೆ. ಹಾಂ, that's but ಅದೇನಾದರೂ ಆಗುತ್ತಾ ಅಂತ ಕೇಳಕ್ ಬಂದೆ.
ಆಗುತ್ತೆ, ಆರ್ಗ್ಯುಮೆಂಟ್ಸ್ ಆಗುತ್ತೆ, ಆರ್ಗ್ಯುಮೆಂಟ್ಸ್ ಆಗುತ್ತೆ, ಆರ್ಗ್ಯುಮೆಂಟ್ಸ್ ಆಗುತ್ತೆ.
ಹಾಂ,
ಎಲ್ಲ ಒಂಥರ ಇದಾಗಿ ಹೆಲ್ದಿ ಆರ್ಗ್ಯುಮೆಂಟ್ಸ್, ಜಗಳ ಪಗಳ ಏನೂ ಆಗಲ್ಲ, ಹೆಲ್ದಿ ಆರ್ಗ್ಯುಮೆಂಟ್ಸು.
ಗೊತ್ತಾಯ್ತು. ಹ್ಞೂ ಗೊತ್ತಾಯ್ತು.
ಅಂಡ್ ಸಿನಿಮಾ ಬಗ್ಗೆ ಡಿಸ್ಕಷನ್, ಯಾವುದಾದ್ರು ಸಿನಿಮಾ ನೋಡ್ತೀವಿ, ಡಿಸ್ಕಸ್ ಮಾಡ್ತೀವಿ, ಆ ಥರದ ಮಾತುಕತೆ ನಡೀತಾ ಇರುತ್ತೆ.
ಹ್ಞೂ ಬಟ್ ನಿಮಗೆ ಪಾಲಿಟಿಕ್ಸ್ ಅಲ್ಲಿ ಆಸಕ್ತಿ ಬರಲಿಲ್ವಾ? ಅಂದರೆ ಅಂದರೆ ಪಾಲಿಟಿಕ್ಸನ್ನ ಒಂದು ರೀತಿ ಸೀರಿಯಸ್ ಆಗಿ ಯಾವುದೋ.
ಪಾಲಿಟಿಕ್ಸ್ ಸೀರಿಯಸ್ ಆಗಿದ್ರೆ ರಾಜಕೀಯಕ್ಕೆ ಎಂಟರ್ ಆಗಬೇಕು.
ಹಾಂ, that's what.
ನೋವೇ ಇಲ್ಲ, ನಾನು ಸಿನಿಮಾದವ್, ನಾನು ನಂಗೆ ಸಿನಿಮಾ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ, ಏನೂ ಗೊತ್ತಾಗೋದು ಬೇಡ.
ನಿಮ್ಗೆ ಆಸಕ್ತಿ ಇಲ್ಲ.
ನಮಸ್ಕಾರ. Daily ಮಾಧ್ಯಮ ಇನ್ಫಾರ್ಮೇಷನ್ ಮತ್ತು ಎಂಟರ್ಟೈನ್ಮೆಂಟ್ ಎರಡನ್ನೂ ಸೇರಿ ಇನ್ಫೋಟೈನ್ಮೆಂಟ್ ಎರಡನ್ನೂ ಕೊಡ್ತಕ್ಕಂಥ ಒಂದು ಮಾಧ್ಯಮ ಇದು. ತುಂಬ ಭಾಳ ಒಳ್ಳೆ ಒಂದು ಚಾನಲ್ ಇದು. ನನಗೆ ಈಗ ತಾನೇ ಇಂಟರ್ವ್ಯೂ ಮಾಡಿದ್ರು, ಭಾಳ ದಿನಗಳಾದಮೇಲೆ ತುಂಬ ತೃಪ್ತಿ ಕೊಂಡಂಥ ಇಂಟರ್ವ್ಯೂ ಇದು. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈ ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.